ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡನ್ನು ನೋಡ್ಕೊಂಬರೋಣ. ಸೂರ್ಯಗೆ ಮೀನ ಬೈತಾ ಇರ್ತಾಳೆ, ಕುಡ್ದಿರ್ದಲ್ದ್ರೆ ಸುಳ್ಳು ಬೇರೆ ಹೇಳ್ತೀರಾ, ಸಾಕು ನೀವು ಹೇಳಿರೋ ಸುಳ್ಳು ಎಷ್ಟು ಅಂತ ನಮ್ಮನ್ನು ನಂಬಿಸ್ತೀರಾ, ಕುಡ್ದಿದ್ದೀನಂತ ಒಪ್ಕೊಳ್ಳಿ ದಯವಿಟ್ಟು ಅಂತಂದಾಗ, ಹೆಂಗೆ ನಿನಗೆ ಹೇಳೋದು, ಹಿರೇ ಅವ್ರು ಇಲ್ಲೇ ಎಲ್ಲೋ ಇರ್ತಾರೆ, ಹಿರೇ ಅವ್ರನ್ನ ಕರ್ಕೊಬರ್ತೀನಿ, ಇಲ್ಲಾಂದರೆ ನಿನ್ನ ಮಾತು ನಂಬೋದಿಲ್ಲ ಅಂತ ಹೇಳಿ ಅಲ್ಲಿಂದ ಸೂರ್ಯ ಅವರು ಇಬ್ಬರು ಕುಡಿಯೋಕೆ ಹೋದ್ರಲ್ಲ ಅವ್ರನ್ನ ಹುಡ್ಕೊಂಬರೋಕ್ಕೆ ಹೋಗ್ತಾನೆ. ಸೂರ್ಯ ನನ್ನ ಮಾತು ಕೇಳು ಅಂತ ಹೇಳಿ ರವಿ ಮತ್ತು ಮೀನಾ ಇಬ್ಬರು ಸಹ ಮಾತಾಡ್ತಾ ಇರ್ತಾರೆ. ಏನತ್ತಿಗೆ ಮಾಡೋದಂದರೆ, ನೋಡು ರವಿ ಏನು ಮಾಡ್ತಾ ಇದ್ದಾರೆ ನಿಮ್ಮಣ್ಣ ಅಂತೇಳಿ ಹೇಳ್ತಾರೆ. ಈ ಕಡೆ ಸೂರ್ಯ ಅವರಿಬ್ಬರನ್ನ ಹುಡುಕ್ತಾ ಇರ್ತಾರೆ. ಅದೇ ಅದೇ ಟೈಮ್ಗೆ ಇವರು ರೋಹಿಣಿಯವ್ರ ಮಾವ ಲಗೇಜೆಲ್ಲ ಎತ್ತಿಡ್ತಾ ಇರ್ತಾರೆ. ಸೂರ್ಯ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡೋದಿಲ್ಲ. ಈ ಕಡೆ ರೋಹಿಣಿ ಮಾವ ಮೆಟೀರಿಯಲ್ ಎಲ್ಲ ಏನೇನಿದೆ ಹುಡುಗ ಕಡೆಯವ್ರಿಗೆ ಅಂತ ಹೇಳಿ ಅದನ್ನೆಲ್ಲ ತೊಗೊಂಡೋಗಿ ಇಡ್ತಾ ಇರ್ತಾನೆ. ಈ ಕಡೆ ರಂಗನಾಥು ಮತ್ತು ಶಾಂತಿ ಇಬ್ಬರೂ ರಿಟ್ ಟಿಫನ್ ತುಂಬ ಚೆನ್ನಾಗಿತ್ತು ರೀ, ಊಟ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂಥೇಳಿ ಶಾಂತಿ ಅಂತಾಳೆ. ಹೌದು ಕಣೆ ಅಂದರೆ ಯಾರು ಮಾಡಿದ್ದು ಅಂದಾಗ, ನೀವು ತರಕಾರಿ ಅಂಗಡಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರಲ್ವ, ಅವರು ಮಾಡಿರೋದು. ನಿನಗೊಂದು ವಿಚಾರ ಗೊತ್ತಾ, ಅವರು ಬಟ್ಟೆ ಏನಿದ್ದಾರೆ ಅವ್ರಿಗೆ ಹುಷಾರಿಲ್ದಿರ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ರು, ಅವ್ರನ್ನ ಪಾಪ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅವರು ಸೋದ್ರ ಮಾವನೇ ಮುಂದೆ ನಿಂತ್ಕೊಂಡು ಮಾಡಿರೋದು, ಹುಡುಗಿ ಸೋದ್ರ ಮಾವನೇ ಮುಂದೆ ನಿಂತ್ಕೊಂಡು ಇಷ್ಟು ಚೆನ್ನಾಗೆಲ್ಲ ಮಾಡಿದ್ದಾರೆ ಅಂದಾಗ, ಹೌದಾ ರೀ ತುಂಬ ಚೆನ್ನಾಗಿ ಟಿಫನನ್ನು ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಹೌದು ಕಣೆ, ದೇವರು ಒಳ್ಳೆಯವ್ರಿಗೆ ಒಳ್ಳೇದೇ ಮಾಡ್ತಾನೆ ಅಂತ ಹೇಳ್ತಾರೆ. ಕೇಶವ ಜನಕ್ಕೆ ಒಳ್ಳೇದು ಮಾಡಿದಾನೆ ಕಣೆ, ಅದಕ್ಕೆ ಅವನಿಗೂ ಒಳ್ಳೇದಾಗ್ತಾ ಇದೆ, ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗುತ್ತೆ ಅಂದಾಗ, ಹೌದು ಹೌದು ರೀ ಬನ್ನಿ ಬನ್ನಿ ಕುತ್ಕೊಳ್ಳೋಣ ಕುತ್ಕೊಳ್ಳೋಣ ಅಂತ ಹೇಳಿ ಹೋಗಿ ಕುತ್ಕೋತಾ ಇರ್ತಾರೆ. ಈ ಕಡೆ ಸೂರ್ಯ ನಾನು ಹೇಳಿದ ಮಾತು ನೀವು ಕೇಳಲ್ಲ, ಇರೋ ಒಂದು ಎರಡೆರಡು ನಿಮಿಷ ಇರೋ ಅಂತ ಹೇಳ್ತಾರೆ. ಅವರು ನೋಡಿ ರವಿ ಇವ್ರು ಮಾತಾಡ್ತಾನೆ ಇರ್ತಾರೆ, ಇವ್ರ ಹತ್ರ ನಮಗೇನು ಕೆಲಸ ಅಂತೇಳಿ ಹೋಗ್ತಾ ಇರ್ತಾರೆ. ಏ ಒಂದೆರಡು ನಿಮಿಷ ನಿಂತ್ಕೊಳ್ರಿ, ಅಲ್ಲಿ ಹೋದ್ರೆ ಈಗ ಚೆನ್ನಾಗಿರಲ್ಲ ಅಂತ ಹೇಳಿ ಸೂರ್ಯ ಅವರಿಬ್ಬರನ್ನ ಬೈದು ನಿಲ್ಲಿಸ್ಕೊತಾನೆ. ಈ ಕಡೆ ಸೂರ್ಯ ಅವ್ರು ಹೇಳ್ದಂಗೆ ನನ್ನ ಮಾತು ಕೇಳೋದಿಲ್ಲ ಅಂಥೇಳಿ ಸೂರ್ಯ ಶರ್ಟ್ನ ಚೇಂಜ್ ಮಾಡ್ಕೊತಾನೆ. ಶರ್ಟ್ನ ಚೇಂಜ್ ಮಾಡ್ಕೊಂಡು ಬೇರೆ ಶರ್ಟನ್ನು ಹಾಕ್ಕೊಂಡು, ಇವಾಗ ಏನಾದ್ರು ಸ್ಮೆಲ್ ಬರ್ತಿದೆಯಾ ನಿಮಗೆ ನೋಡಿ ಅಂತಂದಾಗ, ಇಲ್ಲ ಸ್ಮೆಲ್ ಬರ್ತಾ ಇಲ್ಲ ಅಂತಂತಾರೆ. ನೋಡಿ ಸ್ಮೆಲ್ ಬರ್ತಾ ಇಲ್ಲ ಅಂದಾಗ, ಓ ನೀವು ಬಾಯಿಗೆ ಏನು ಹಾಕೊ ಬಂದಿದ್ದೀರಾ ಸ್ಮೆಲ್ ಬರಬಾರ್ದು ಅಂಥೇಳಿ ಅಂತ ಮೀನಾ ಅಂತಾಳೆ. ಏನೇ ನಾನು ಹೇಳಿದ ಮಾತು ಒಂಚೂರು ನಂಬೋದೇ ಇಲ್ವಲ್ಲ, ನಿಜವಾಗ್ಲೂ ನಾನು ಹೆಂಡ್ತೀನೇನೆ ನೀನು, ನೀನಾದರೂ ನಂಬೋ ರವಿ ಅಂತಂದಾಗ, ನೀನು ನನ್ನ ತಮ್ಮನೇನೋ ಅಂಥೇಳಿ ಬೈತಾನೆ. ಇರೋಪ್ಪ ಒಂದು ನಿಮಿಷ ಹತ್ರನೇ ಬರ್ತೀನಿ ಅಂಥೇಳಿ ರವಿ ಹತ್ರ ಹೋಗಿ ಮೂಸು ನೋಡಿಸ್ತಾನೆ. ನೋಡು ಹೇಗಿದೆ, ಸ್ಮೆಲ್ ಬರ್ತಾ ಇದೇನೋ ಅಂತ ಹೇಳ್ತಾಳೆ. ಇಲ್ಲ ಅಂತಾರೆ. ಈ ಕಡೆ ಶ್ರುತಿ ಒಂದು ಹುಡುಗಿ ಫೋಟೋನ ತೆಗಿತಾ ಇರ್ತಾರೆ. ರೋಹಿಣಿ ಅವ್ರ ಮಾವ ಅಂತ ಹೇಳ್ಕೊಂಬಂದಿರೋರು ಅವ್ರ ಪಾಡಿಗೆ ಅವರು ಅವರ ಲಗೇಜ್ ಏನಿದೆ ಅದನ್ನು ಶಿಫ್ಟ್ ಮಾಡ್ತಾ ಇರ್ತಾರೆ. ಬಟ್ ಮನೆಯವ್ರಿಗೆ ಯಾರಿಗೂ ಯಾರ ಕಣ್ಣಿಗೂ ಬೀಳ್ದಿರೋಂಗೆ ಇವ್ರು ರೋಹಿಣಿಯವರು ಮಾವ ಅಂತ ಹೇಳ್ಕೊಂಬಂದಿರೋರು ಅವ್ರ ಪಾಡಿಗೆ ಅವ್ರ ಕೆಲಸನ ಮಾಡ್ತಾ ಇರ್ತಾರೆ. ಈ ಕಡೆ ಅವ್ರ ಸೋದ್ರ ಮಾವ ಕೇಶವಗೆ ಅಂಕಲ್ಗೆ ಬಂದುಬಿಟ್ಟು ಕೆಲಸ ಎಲ್ಲ ಮುಗೀತು ಅಂತ ಹೇಳಿ ಇನ್ನೇನು ಬೀಗರನ್ನ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅಂತೇಳಿ ಕರ್ಕೊಂಡು ಹೋಗೋ ಟೈಮ್ಗೆ ಮತ್ತೆ ಭಟ್ರು ಬಂದು ಉಪ್ಪು ಹುಳಿ ಖಾರ ಎಲ್ಲ ದಯವಿಟ್ಟು ನೋಡಿ ಬನ್ನಿ ಅಂತ ಹೇಳ್ತಾರೆ. ಬೀಗರೆ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ್ರಿ, ಅವ್ರನ್ನ ಯಾವಾಗಾದರೂ ಬೇಕಂದರೆ ನಾವು ಮೀಟ್ ಮಾಡ್ಬೋದು. ಈ ಕಡೆ ಉಪ್ಪು ಹುಳಿ ಖಾರ ನೋಡಿಬಿಟ್ರೆ ಊಟ ಎಲ್ಲ ಪರ್ಫೆಕ್ಟಾಗಿ ರೆಡಿ ಆಗಿಬಿಡುತ್ತೆ. ಮದುವೆ ಮುಗ್ದಿದ ತಕ್ಷಣ ಎಲ್ಲರೂ ಊಟಗಳಿಗೆ ಬಂದ್ಬಿಡ್ಬೋದು. ಅದಕ್ಕೋಸ್ಕರ ಈಗ ನಾನು ಹೋಗಲ್ಲಿ ನೋಡ್ಕೊತೀನಿ, ಮಿಕ್ಕಿದ್ದು ದಯವಿಟ್ಟು ನೀವು ನೋಡ್ಕೊಳ್ಳಿ, ಏನು ಬೇಜಾರು ಮಾಡ್ಕೊಬೇಡ್ರಿ ಅಂತೇಳಿ ಅಂತಂದಾಗ, ಸರಿ ಪರವಾಗಿಲ್ಲ ಬಿಡಿ, ಅವ್ರು ಈಗ ಏನು ಮದುವೆ ಆದಮೇಲೂ ಸಹ ಮನೇಲಿ ಇರ್ತಾರೆ, ಯಾವಾಗಾದರೂ ನಿಮ್ಗೆ ಪರಿಚಯ ಮಾಡಿಸ್ಬೋದು, ನೀವು ನಡೀರಿ ಅಂತ ಹೇಳಿ ಅಲ್ಲಿಂದ ಇಬ್ಬರು ಹೊರಡ್ತಾರೆ. ಈ ಕಡೆ ಸೂರ್ಯ ನನ್ನ ಒಂದು ಚೂರು ನಂಬೋದಿಲ್ವಲ್ಲ ಕಣ್ರೋ ನೀವು ಅಂದಾಗ ರವಿ, ಇನ್ನೇನು ಸೂರ್ಯ ನೀನು ಕುಡಿತಾ ಇದ್ದಲ್ಲ, ನೀನು ಕುಡಿತಾ ಇದ್ದೆ ಅದಕ್ಕೋಸ್ಕರ ನಾವು ಕುಡ್ದಿದ್ದೀರಿ ಅಂತ ಹೇಳ್ತಾ ಇದ್ದೆ, ನೀನು ಕುಡ್ದಿಲ್ಲ ಅಂದರೆ ನಾವ್ಯಾಕೆ ಕೇಳ್ತಾ ಇದ್ರಿ ಹೇಳು ಅಂದಾಗ, ನಿಮಗೇನ್ರು ಕುಡ್ದಿಲ್ಲ ಅಂತಂದರೆ ಹೇಳಿದ ಮಾತು ಕೇಳೋದೇ ಇಲ್ಲ, ನಿಮಗೆಲ್ಲ ಕುಡಿದ್ಬಿಟ್ಟು ತೋರಿಸ್ಬೇಕೇನ್ರೋ, ಬಿಟ್ಟಿದ್ದೀನಿ ಕುಡಿಯೋದಂತ ಎಷ್ಟು ಸಲ ಕಣೋ ಹೇಳೋದು ಅಂತ ಹೇಳ್ತಾ ಇರ್ತಾನೆ. ಹತ್ರ ಹೋಗಿ ರವಿಗೆ ನೋಡು ಸ್ಮೆಲ್ ನೋಡು ಅಂತ ಹೇಳ್ತಾನೆ. ಹೌದು ಕಣೋ ಸೂರ್ಯ ಕುಡ್ದಿಲ್ಲ ನೀನು ಅಂತ ಅಂದಾಗ, ಅದನ್ನೇ ಅಲ್ವಾ ನಾನು ಆಗ್ಲಿಂದ ಹೇಳ್ತಾನೆ ಇದ್ದೀನಿ ಕುಡ್ದಿಲ್ಲ ಕುಡ್ದಿಲ್ಲ ಅಂಥೇಳಿ, ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳೋದೇ ಇಲ್ವಲ್ಲ ನೀವು ಅಂತ ಹೇಳ್ತಾರೆ. ಅದಕ್ಕೆ ಕುಡಿತಾ ಏನು ಕುಡ್ದಿದ್ರೆ ನಾನೇ ಕುಡ್ದಿದ್ದೆ ಅಂತ ಹೇಳ್ತಾ ಇರಲಿಲ್ವ, ನಾನೇನಕ್ಕೋ ರವಿಕಾಂತ್ ಸುಳ್ಳು ಹೇಳ್ತೀನಿ, ನೀವು ನನ್ನ ಮಾತು ಒಂಚೂರು ನಂಬೋದೇ ಇಲ್ಲ ಅಂತ ಹೇಳ್ತೀರಲ್ಲ ಅಲ್ವೇ, ನಾ ಬೇರೆಯವ್ರು ನಂಬ್ತಾರೆ ಸರಿ, ಹೆಂಡ್ತಿಯಾಗಿ ನೀನು ನನ್ನ ಮಾತು ನಂಬೋದಿಲ್ಲ ಅಂದರೆ ಹೇಗೆ ಅಂತ ಸೂರ್ಯ ಅಂತಾನೆ. ಸರಿ ರೀ ಸಾರಿ ತಪ್ಪಾಯಿತು ಕ್ಷಮಿಸ್ಬಿಡಿ ನನ್ನ ಅಂತ ಹೇಳ್ತಾಳೆ ಮೀನಾ. ಮತ್ತು ಈ ಕಡೆ ರವಿನೂ ಸಹ ಸಾರಿ ಸೂರ್ಯ, ನಾನು ನಿನ್ನ ಮಾತು ನಂಬೇ ಇಲ್ಲ, ದಯವಿಟ್ಟು ಕ್ಷಮಿಸು ಅಂತ ಹೇಳಿದಾಗ, ನೀನು ಸಾರಿನೂ ಬೇಡ ಏನು ಬೇಡ ಹೋಗಿ ಅಂತೇಳಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಸೂರ್ಯ ಹಿಂದೆನೇ ರವಿ ಮತ್ತು ಮೀನಾ ಹೋಗ್ತಾರೆ. ಅವ್ರ ವಾಯ್ಸ್ ಇಲ್ಲೇ ಎಲ್ಲ ಕೇಳಿಸ್ತಾ ಇದೆ, ಇರಿ ಒಂದು ನಿಮಿಷ ನಾನು ಕರ್ಕೊಬರ್ತೀನಿ ಅಂತ ಹೇಳಿ ಊಟ ಬಡಿಸೋ ಜಾಗಕ್ಕೆ ಬರ್ತಾನೆ. ಅಲ್ಲಿ ಇರೋರ್ನ ಕರ್ಕೊಂಬಂದು ಇವ್ರಿಗೆ ತೋರಿಸ್ಲೇಬೇಕು, ಬನ್ನಿ ಅವರು ಇದ್ದಾರೆ ಇಲ್ಲೇ, ಅವ್ರ ಬಾಯಲ್ಲೇ ನಿಮಗೆ ಬಾಯಿ ಬಿಡಿಸ್ತೀನಿ, ಇಲ್ಲಾಂದರೆ ನೀವು ನಂಬಲ್ಲ ಅಂತೇಳಿ ಅವ್ರನ್ನ ಕರ್ಕೊಬರ್ತಾನೆ. ಸರಿ ಇವಳು ನನ್ನ ಹೆಂಡ್ತಿ, ನೀವು ಇಬ್ಬರೂ ಡ್ರಿಂಕ್ಸ್ ಮಾಡ್ಬೇಕಾದ್ರೆ ನಾನು ಅಡ್ಡ ಬಂದು ಡ್ರಿಂಕ್ಸ್ ಚೆಲ್ಲೋಯ್ತಲ್ವ ಅದನ್ನು ಹೇಳಿ ನನ್ನ ಮಾತು ಕೇಳ್ತಾನೆ ಇಲ್ಲ, ನಾನು ಕುಡ್ದಿದ್ದೀನಿ ಅಂತೇಳಿ ಬೈಗೆ ಬಂದಂಗೆ ಬೈತಾ ಇದ್ದಾರೆ ಇವರು ಅಂತ ಹೇಳಿ ಹೇಳಿದಾಗ, ಇಲ್ಲ ಮೇಡಮ್ ಅವರು ಕುಡ್ದಿರಲಿಲ್ಲ, ಡ್ರಿಂಕ್ಸೇ ಬಂದು ಅವ್ರ ಮೇಲೆ ಬಿದ್ದೋಗ್ಬಿಡ್ತು, ಸರಿ ಅವರೇ ಬಂದು ಡ್ರಿಂಕ್ಸ್ ಮೇಲೆ ಬಿದ್ದೋಗ್ಬಿಟ್ರು ಅಂತ ಹೇಳಿ ಅವ್ರು ಅಂತಾರೆ. ಅದಾದಾಗ ನೋಡ್ದೇನೆ ಈಗಲಾದರೂ ನನ್ನ ಮಾತು ನಂಬ್ದ, ನಾನು ನಿಮಗೆ ಹೇಳಿದ್ನಲ್ಲ ಸರ್ ಹೋಗಿ ಪಾರ್ಕಿಂಗಲ್ಲಿ ಕುಡೀರಿ ಅಂತ, ಇಲ್ಲೇನು ಮಾಡ್ತಾಯಿದ್ದೀರಾ ನೀವು, ಇಲ್ಲೇನಕ್ಕೆ ಬಂದು ಕುಡಿತಾ ಇದ್ದೀರಾ, ನಿಮಗೊಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ, ಹೋಗ್ರಿ ಫಸ್ಟು ಆಚೆ ಅಂತ ಹೇಳಿ ಸೂರ್ಯ ಅವ್ರನ್ನ ಬೈತಾನೆ. ಸಾರಿ ಸರ್ ತಪ್ಪಾಯಿತು, ಪಾರ್ಕಿಂಗ್ ಏರಿಯಾದಲ್ಲಿ ಚೆನ್ನಾಗಿತ್ತು, ಇವನು ಬೇಡ ಬೇಡ ಅಂದರೂ ಇಲ್ಲೇ ಕರ್ಕೊಂಬಂದ, ದಯವಿಟ್ಟು ಕ್ಷಮಿಸಿ, ನಾವು ಯಾರಿಗೂ ಡಿಸ್ಟರ್ಬ್ ಮಾಡೋದಿಲ್ಲ, ಇಲ್ಲಿಂದ ನಾವು ಹೊರಡ್ತೀರಿ ಅಂತ ಹೇಳಿ ಅಲ್ಲಿಂದ ಅವರು ಹೋಗ್ತಾರೆ. ಸಾರಿ ಸಿಸ್ಟರ್, ನೀವು ಏನು ಬೇಜಾರು ಮಾಡ್ಕೊಂಬೇಡಿ, ಅವ್ರು ಸರ್ ಕುಡ್ದಿಲ್ಲ, ಯಾಕೆ ಸುಮ್ಮ ಸುಮ್ಮನೆ ಪಾಪ ಬೈತೀರಾ, ನಾವೇ ಅವ್ರ ಮೇಲೆ ಚೆಲ್ಬಿಟ್ಟಿದ್ದು ಡ್ರಿಂಕ್ಸು ಬೈ ಮಿಸ್ ಆಗಿ ಅಂತ ಹೇಳ್ತಾರೆ. ಈ ಕಡೆ ಮೀನಾ ಸರಿ ರೀ ತಪ್ಪಾಯಿತು ಸಾರಿ ಅಂತ ಅಂದಾಗ, ಯಾರೇ ನಿಮ್ಗೆ ಹೇಳಿದ್ದು ಡ್ರಿಂಕ್ಸ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅಂದರೆ, ಯಾರೋ ಒಬ್ರು ಹೇಳಿದ್ರು ಬಿಡ್ರಿ ಯಾಕೆ ತಲೆ ಕೆಡಿಸ್ಕೊಂತೀರ ಅಂದಾಗ, ಇಲ್ಲ ಫಸ್ಟು ನೀನು ಹೇಳು ಯಾರು ಹೇಳಿದ್ದು ಅಂತ ಹೇಳು ಅಂದಾಗ, ನಿಮ್ಮ ಅಣ್ಣ ಮನೋಜ್ ಅವರು ಅತ್ತೆಗೆ ಹೇಳಿದ್ರಂತೆ, ಅತ್ತೆ ಬಂದು ಮಾವಾಗ ಹೇಳಿದ್ದಾರೆ, ಮಾವ ನನಗೆ ಹೇಳಿದ್ರು ಅಂತ ಹೇಳ್ತಾರೆ. ಹೌದಾ, ಇದೆಲ್ಲ ಅವಂದ ಕಿತಾಪತಿ, ಇರು ಮಾಡ್ತೀನಿ ಅವನಿಗೆ ಅಂತ ಹೇಳಿ ಮನೋಜ್ ಹತ್ರ ಬರ್ತಾ ಇರ್ತಾನೆ. ಈ ಕಡೆ ಮನೋಜ ರೋಹಿಣಿಗೆ, ರೋಹಿಣಿ ನೀನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಇವತ್ತು ಅಂತ ಅಂದಾಗ, ಸುಮ್ಮನಿರಿ ಮನೋಜ್ ತಮಾಷೆ ಮಾಡಬೇಡ್ರಿ ಅಂತೇಳಿ ರೋಹಿಣಿ ಅಂತಾರೆ. ಹೌದು ರೋಹಿಣಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವತ್ತು, ನಾನು ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ ಅಂತೇಳಿ ಮನೋಜ ಅಂತಾನೆ. ಬೇರೆ ಯಾರನ್ನೂ ಕೊಡೋ ಕ್ರೆಡಿಟು ನಾನು ಕೊಡ್ತಾ ಇದ್ದೀರಾ ಅಂದಾಗ, ಇಲ್ಲ ಇಲ್ಲ ನಾನು ನಿನ್ನನ್ನು ಬಿಟ್ಟರೆ ಬೇರೆ ಯಾರು ನೋಡ್ತೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ ರೋಹಿಣಿ ನೀವು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಸರಿ ರೋಹಿಣಿ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಹೇಳಿ ಇಬ್ಬರು ಸಹ ಸೆಲ್ಫಿಯನ್ನು ತಗೊತಾ ಇರ್ತಾರೆ. ಓಕೆ ಅಂತೇಳಿ ಈ ಕಡೆ ರೋಹಿಣಿ ಸೆಲ್ಫಿ ತೊಗೊತಾಳೆ. ನಾನು ತೊಗೊಂಡಿದ್ದಾಯಿತು, ಈಗ ನಾನು ಇನ್ನೊಂದು ತೊಗೊತೀನಿ ಅಂಥೇಳಿ ಮನೋಜನ ಈ ಕಡೆ ಸೆಲ್ಫಿ ತೊಗೊಳ್ಳೋಣ ಅಂತೇಳಿ ಮನೋಜ ಕೇಳಿ ಮನೋಜ ಫೋನಲ್ಲೂ ಸೆಲ್ಫಿ ತಗೋತಾ ಇರ್ತಾನೆ.
ಅದೇ ಟೈಮ್ಗೆ ಈ ಕಡೆ ಸೂರ್ಯ ಓಡಿ ಬರ್ತಾನೆ. ಮನೋಜ ಕೈಲಿದ್ದ ಫೋನ ಕಿತ್ಕೊಂಡ್ಬಿಡ್ತಾನೆ. ಏ ಯಾಕೋ ಸೂರ್ಯ ಏನಾಯಿತು ಅಂದಾಗ, ನಾನು ಡ್ರಿಂಕ್ಸ್ ಮಾಡ್ತಿದ್ದು ನೀನು ನೋಡ್ದೇನೋ ಅಂತ ಕೇಳ್ತಾನೆ. ಹೌದು, ನಿನ್ನ ಕೈಯಲ್ಲಿ ಡ್ರಿಂಕ್ಸ್ ಇಟ್ಕೊಂಡಿದ್ದು ನಾನು ನೋಡಿದೆ ಅಂತ ಅಂದಾಗ, ಡ್ರಿಂಕ್ಸ್ ಇಟ್ಕೊಂಡಿರೋದಲ್ಲ ಡ್ರಿಂಕ್ಸ್ ಮಾಡಿರೋದನ್ನ ನೀನು ನೋಡ್ದೆ ಅಂತ ಕೇಳ್ತಾನೆ. ನೀನು ಡ್ರಿಂಕ್ಸ್ ಕೈಯಲ್ಲಿ ಇಟ್ಕೊಂಡು ನಿನ್ನ ಫ್ರೆಂಡ್ ಜೊತೆ ಮಾತಾಡ್ತಿದ್ನಲ್ಲಪ್ಪ, ನಾನು ನನ್ನ ಕಣ್ಣಾರ ನೋಡಿದ್ದೀನಿ ಅಂದಾಗ, ಡ್ರಿಂಕ್ಸ್ ಇಟ್ಕೊಂಡಿದ್ದ ತಕ್ಷಣ ಕುಡಿದು ಬಿಡ್ತಾರೇನೋ, ನೀನು ಕರೆಕ್ಟಾಗಿ ಹೇಳ್ಬೇಕು ತಾನೇ, ನಾನು ಕುಡಿತಿದ್ದೀನಿ ಅಂತ ಹೋಗಿ ಹೇಳಿದ್ಯಾ, ಇವಳು ಬಂದು ಬಾಯಿಗೆ ಬಂದಂಗೆ ನನ್ನ ಬೈತಾ ಇದ್ದಾಳೆ ಅಂದಾಗ, ಹೌದಪ್ಪ ನನ್ನ ಕಣ್ಣಿಗೆ ಏನು ಕಾಣಿಸ್ತೋ ಅದನ್ನೇ ನಾನು ಹೇಳಿದ್ದು ಅಂತ ಹೇಳ್ತಾನೆ. ಹೌದಾ, ನಾನು ಫೋನ್ ಕೊಡೋದಿಲ್ಲ ಏನಿಲ್ಲ ಹೋಗು ಅಂತಾನೆ. ಏ ಕೊಡೋ ಫೋನ್ ಅಂದಾಗ, ಇಲ್ಲ ಕಣೋ ನಾನು ಫೋನ್ ಕೊಡಲ್ಲ, ನೀನು ಹೆಂಗೋ ಹೇಳಿದೆ ನನ್ನ ಮೇಲೆ ಅಂತೇಳಿ ಹೇಳ್ತಾನೆ. ಅದಕ್ಕೆ ಫೋನ್ ಕೊಟ್ಬಿಡ್ರಿ ಅಂತೇಳಿ ಮೀನಾ ಅಂದಾಗ್ಲೂ ಸುಮ್ಮನಿರೇ ನಾನು ಕೊಡೋದಿಲ್ಲ ಅಂತ ಹೇಳಿ ಸೂರ್ಯ ಗಲಾಟೆ ಮಾಡ್ತಾನೆ. ಯಾಕೆ ಈ ಮದುವೆ ಇದರಲ್ಲಿ ನೀವು ಈ ಥರ ಮಾಡ್ತಾಯಿದ್ದೀರಾ ಅಂತ ಅಂದಾಗ, ಸೂರ್ಯ ಇಲ್ಲ ಕಣೋ ನಾನು ಫೋನ್ ಕೊಡೋದಿಲ್ಲ ಅಂಥೇಳಿ ಮನೋಜ ಹತ್ರ ಇರೋ ಫೋನ್ ಕಿತ್ಕೊಂಡು ಕೆಳಗಡೆ ಊಟ ಮಾಡೋ ಜಾಗಕ್ಕೆ ಓಡೋಗ್ತಾನೆ. ಆ ಮನೇಲಿ ಮನೇಲಿರೋರು ಎಲ್ಲರೂ ಸಹ ಅವ್ರ ಹಿಂದೆ ಓಡ್ತಾರೆ. ಕೆಳಗಡೆ ಊಟ ಮಾಡೋ ಜಾಗಕ್ಕೆ ಹೋದಾಗ ಕೊಡೋ ಫೋನು ಅಂತಂದರೆ, ಇಲ್ಲ ಕಣೋ ನಾನು ಕೊಡಲ್ಲ ಕೊಡಲ್ಲ ಅಂತ ಹೇಳೋ ರವಿ ಅಂಥೇಳಿ ರವಿಗೆ ಹೇಳ್ತಾನೆ. ನಾನು ಕೊಡೋರ್ಗೆ ಬಿಡಲ್ಲ ಅಂತ ಹೇಳೋ ಮನೋ ಅಂಥೇಳಿ ಮನೋಜ ರವಿಗೆ ಅಂತಾನೆ. ಕೊಡಲ್ಲ ಅಂತ ಕಣೋ, ಇವನು ಬಿಡಲ್ಲ ಅಂತ ಕಣೋ ಅಂತ ರವಿ ಇಬ್ರಿಗೂ ಮಾ ಹೇಳ್ತಾ ಇರ್ತಾರೆ. ಅದಕ್ಕೆ ಈ ಕಡೆ ರೋಹಿಣಿ, ನೋಡಿ ಸೂರ್ಯ ಅವರೇ, ಸುಮ್ಮ ಸುಮ್ಮನೆ ಇಲ್ದಿರೋ ಗಲಾಟೆನ ಮಾಡಬೇಡಿ, ಮನೇಲಿ ಹೋಗಿ ಮಾತಾಡ್ಕೊಳ್ಳೋಣ, ಇದು ಮದುವೆ ಚೌಟ್ರಿ, ಇಲ್ಲೆಲ್ಲ ನೀವು ಸುಮ್ಮನೆ ಜಗಳ ಮಾಡ್ಕೊಂಡು ಕಾಲು ಕರ್ಕೊಂಬರ್ಬೇಡ್ರಿ, ದಯವಿಟ್ಟು ಅವ್ರ ಫೋನ್ ಕೊಡ್ರಿ ಅಂತ ಹೇಳ್ತಾರೆ. ಆಗ ಕೊಡಲ್ಲ ಅಂತಂದಾಗ ಮೀನಾ ಅವ್ರ ಕೈಲಿರೋ ಫೋನನ್ನು ಕಿತ್ಕೊಡ್ತಾಳೆ. ಸುಮ್ಮ ಸುಮ್ಮನೆ ನನ್ನ ಮೇಲೆಲ್ಲ ಹೇಳಿದ್ಯಲ್ಲ, ನಿಮಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ಲ, ನಾನೇನು ಕೊಟ್ಟು ಡ್ರಿಂಕ್ಸ್ ಮಾಡ್ತೀನಿ ಅಂತ ಹೇಳಿ ಬೈದ್ಬಿಟ್ಟು ಆಮೇಲೆ ನಾರ್ಮಲಾಗಿ ಎಲ್ಲರೂ ಬಂದು ಒಂದು ಹತ್ರ ಮದುವೆಗೆ ಅಂತ ಕೂತಿರ್ತಾರೆ. ಈ ಕಡೆ ಮೀನಾಗೆ ಬಂದು, ಅಮ್ಮ ಭವಾನಿ ರೆಡಿಯಾಗಿದ್ದಾಳೇನೋ ಕರ್ಕೊಂಬ ಹೋಗಮ್ಮ, ಅವಳನ್ನ ಕರ್ಕೊಂಬರೋ ಟೈಮ್ ಆಯಿತು ಅಂದಾಗ, ಸರಿ ಅಂಕಲ್ ನಾನು ಕರ್ಕೊಂಬರ್ತೀನಿ ಹುಡುಗಿನ ಅಂತ ಹೇಳಿ ಮೀನಾ ಹುಡುಗಿ ರೂಮ್ಗೆ ಹೊರಡ್ತಾಳೆ. ಹುಡುಗಿ ರೂಮ್ಗೆ ಹೋದ್ಮೇಲೆ ಈ ಕಡೆ ಸೂರ್ಯ ರಂಗನಾಥ್ ಹತ್ರ ಮಾತಾಡೋಕ್ಕೆ ಕುತ್ಕೊತಾನೆ. ಈ ಕಡೆ ಚೌಟ್ರಿಗೆ ಇಬ್ಬರು ಗಂಡ ಹೆಂಡತಿ ಬಂದು ಕೂತ್ಕೊತಾರೆ. ರೀ, ನಿಮ್ಮ ಕೈಲಿ ಎಷ್ಟಾಗುತ್ತೋ ನೀವು ಕಳ್ತನ ಮಾಡಿ, ನನ್ನ ಕೈಲಿ ಎಷ್ಟಾಗುತ್ತೋ ನಾನು ಕಳ್ತನ ಮಾಡ್ತೀನಿ. ಈಗ ಒಂದು ಗ್ರಾಮ್ ಗೋಲ್ಡ್ ತೊಗೊಳ್ಳೋದು ಎಷ್ಟು ಕಷ್ಟ ಆಗಿದೆ ನೋಡಿ, ಎಲ್ಲರೂ ಕತ್ತು ತುಂಬ ಗೋಲ್ಡ್ ಹಾಕ್ಕೊಂಬಂದಿದ್ದಾರೆ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಳ್ತನ ಮಾಡಿಬಿಡ್ಬೇಕು ಅಂತ ಹೇಳಿ ಹೇಳ್ತಾನೆ. ನಿನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೀನು ಕಳ್ತನ ಮಾಡಿ ಇಟ್ಕೊಂಡಿರು, ಒಂದು ವೇಳೆ ಸಿಕ್ಕಾಕೊಂಡ್ಬಿಡ್ತೀನಿ ಅನ್ನಂಗಿದ್ರೆ ನೀನು ಆಚೆ ಬಂದುಬಿಡು ಚೌಟ್ರಿಯಿಂದ ಆಚೆ ಅಂತ ಹೇಳಿ ಹೇಳ್ತಾನೆ. ಅವಳು ಸಹ ಹೌದು ರೀ, ನಿಮ್ಮ ಕೈಲಿ ಎಷ್ಟಾಗುತ್ತೋ ನೀವು ಕಳ್ತನ ಮಾಡಿರಿ ಅಂತ ಅಂತಾನೆ. ಹ್ಞೂ ಸರಿ ಆಯಿತು, ನನ್ನ ಕೈಲಿ ಎಷ್ಟಾಗುತ್ತೋ ನಾನು ಆದಷ್ಟು ಕಳ್ತನ ಮಾಡ್ತೀನಿ, ನೀನು ಯಾವುದಕ್ಕೂ ಹುಷಾರಾಗಿರು ಅಂತ ಹೇಳಿ ಅಲ್ಲಿಂದ ಇಬ್ಬರೂ ಸಹ ಬೇರೆ ಬೇರೆ ಕಡೆಗೆ ಕಳ್ತನ ಮಾಡೋದಕ್ಕೆ ಹೋಗ್ತಾರೆ. ಈ ಕಡೆ ಸೂರ್ಯ ರಂಗನಾಥ್ಗೆ, ಅಪ್ಪ ಹೊಟ್ಟೆ ಏನಾರು ಹಸಿತಾ ಇದೆಯಾ, ಊಟ ಏನಾರು ತೊಗೊಬರಲ್ಲ ಅಂದಾಗ, ಬೇಡ ಕಣೋ ನಂದಾಯಿತು, ಯಾಕೆ ಮೀನು ಏನಾದ್ರು ಬೈದ್ಲ ಅಂತೇಳಿ ರಂಗನಾಥ್ ಕೇಳ್ತಾನೆ. ಅಪ್ಪ ಸುಮ್ಮನೆ ಇರ್ತೀಯ ನೀನು ಅಂತ ಹೇಳಿ ಅಂತಾರೆ. ಅಲ್ಲಪ್ಪ ಬೇರೆ ಯಾರೋ ಹೇಳಿದ್ರಂತೆ ನಾನು ಕುಡಿತಾ ಇದ್ದೀನಿ ಅಂಥೇಳಿ ನೀವು ನಂಬಿಟ್ರ ಅಂದಾಗ, ಸಮಾಜ ಹೆಂಗಂತ ಗೊತ್ತಿಲ್ಲ ಕಣೋ ನಿನಗೆ, ಒಂದು ಸಲ ತಪ್ಪು ಮಾಡಿದ್ರೆ ಅದನ್ನು ನಿನಗೆ ಎಷ್ಟೇ ಕರೆಕ್ಟಾಗಿದ್ದರೂ ಅದು ಸಮಾಜ ತಪ್ಪು ಅಂತಲೇ ಅನ್ನೋದು ಅಂತ ಅಂತಾನೆ. ಅಪ್ಪ ನಿನಗೊಂದು ವಿಚಾರ ಗೊತ್ತಾ, ನಾನು ಸುಮಾರು ಸಲ ಕುಡ್ಕೊಂಬಂದಿದ್ದೀನಿ, ಆದರೆ ಕುಡ್ಕೊಂಬಂದಿಲ್ಲ ಅನ್ನೋ ಥರ ಮೀನಾ ಹತ್ರ ಮೇಂಟೈನ್ ಮಾಡ್ತಾಯಿದ್ದೆ, ಆವಾಗಲೇ ಇದಾಗಿಲ್ಲ, ಇವಾಗ ನಾನು ಕುಡ್ದಿಲ್ಲ ಅಂದರೂ ಯಾರೂ ನನ್ನ ಮಾತು ನಂಬಲಿಲ್ಲಪ್ಪ, ಅವಳು ನನ್ನ ಮಾತು ನಂಬಿಲ್ಲ, ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ಅಂತೇಳಿ ಅಂತಾಳೆ. ಈ ಕಡೆ ಸೊ ಮನೋಜ ಮತ್ತು ರೋಹಿಣಿನೂ ಇವ್ ಇವರೆಲ್ಲನೂ ನೋಡ್ತಾ ಇರ್ತಾರೆ. ಅಲ್ಲಪ್ಪ, ಅವನು ಮನೋಜ ಇವ್ರ ಮುದ್ದಿನ ಮಗ ಹೇಳ್ದ ಅಂಥೇಳಿ ನೀವು ನಾನು ಡ್ರಿಂಕ್ಸ್ ಮಾಡ್ತಾಯಿದ್ದೀನಿ ನಾನು ನಂಬಿಟ್ರು ಇವರು ಅಂತ ಹೇಳಿದಾಗ, ಸರಿ ಬಿಡಪ್ಪ ಆಯಿತು ಕಣೋ ಅಂತ ಹೇಳಿ ರಂಗನಾಥ್ ಅಂತಾನೆ. ಅಪ್ಪ ನಾನಾದ್ರೂ ಕುಡಿದಿರ ನಾನು ಡ್ರಿಂಕ್ಸ್ ಮಾಡಿದ್ರೂ ಮಾಡ್ದಿರೋ ಥರನೇ ಮೇಂಟೈನ್ ಮಾಡ್ತೀನಿ ಮನೇಲಿ. ಹೆಂಡ್ತಿ ಹತ್ರ ಸುಳ್ಳು ಹೇಳಾದರೂ ಒಂಚೂರು ಕುಡಿತೀನಿ, ಆದರೆ ಸಕ್ಕರೆ ಎಷ್ಟು ಇದು ಮಾಡಿದ್ರೂ ನೀನು ಯಾಕಪ್ಪ ಕುಡ್ದಿಲ್ಲ ಅಂತ ಹೇಳಿ ರೇಗಿಸ್ತಾ ಇರ್ತಾನೆ. ಏ ಸುಮ್ಮನಿರು, ಏನು ಮಾತಾಡ್ತೀಯ ನೀನು, ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ, ಏ ನೀನು ಬೇರೆ ಸುಮ್ಮನಿರು ಅಂತ ಹೇಳಿ ರಂಗನಾಥ್ ಸೂರ್ಯನ ಬೈತಾ ಇರ್ತಾನೆ. ಒಳ್ಳೆ ಹೆಂಡ್ತಿ ಸಿಕ್ಕಿರೋದಕ್ಕೆ ನಾನು ಕುಡಿತಾ ಇದ್ದೀನಿ, ಇಂಥ ಹೆಂಡ್ತಿ ಸಿಕ್ಕಿರೋದಕ್ಕೆ ನೀನು ಯಾಕಪ್ಪ ಕುಡ್ದಿಲ್ಲ ಅಂತ ಅಂದಾಗ ರಂಗನಾಥನ ಸುಮ್ಮನೆ ನಕ್ಕೊಂಡಿರ್ತಾ ಇರ್ತಾನೆ. ಈ ಕಡೆ ಶಾಂತಿ, ಏನು ರೀ ಅವ್ನು ಮಾತಾಡ್ತಾ ಇರೋದು, ಅಲ್ಲಿಗೆ ನಾನು ಅಷ್ಟೊಂದು ಕಾಟ ಕೊಡ್ತೀನೇನು ರೀ, ಅಷ್ಟೊಂದು ಏನು ನಿಮ್ಮನ್ನು ಗೋಳಿಕೊಂತೀನಿ ರೀ ಅಂತಂದಾಗ, ಇಲ್ಲ ಇಲ್ಲ ಅಷ್ಟೊಂದು ಗೋಳೈಕೊಂಡಿಲ್ಲ, ಸುಮಾರು ಗೋಳೈಕೊಂತೀಯ ನೀನು ನನ್ನನ್ನು ಅಂತಂತ ಇರ್ತಾರೆ. ಆಗ ಶಾಂತಿ ರೀ ಅಂತೇಳಿ ಕೋಪ ಮಾಡ್ಕೊತಾ ಇರ್ತಾಳೆ. ನೋಡು ನೋಡು ಹುಡುಗಿ ಎಷ್ಟು ಚೆನ್ನಾಗಿ, ಹುಡುಗ ಎಷ್ಟು ಚೆನ್ನಾಗಿದ್ದಾನೆ ನೋಡು, ಮಂಟಪ ಎಷ್ಟು ಚೆನ್ನಾಗಿದೆ ನೋಡು, ಎಷ್ಟು ಚೆನ್ನಾಗಿ ಮೀನಾ ಡೆಕೋರೇಷನ್ ಮಾಡಿದ್ದಾಳೆ ನೋಡು ನೋಡು ಅಂಥೇಳಿ ಅದನ್ನು ಮರೆಸ್ತಾ ಇರ್ತಾನೆ. ನಾನಲ್ಲ, ನೀನು ನೋಡ್ರಿ, ನೀವು ನೋಡ್ರಿ, ನೀವು ನೋಡ್ರಿ, ನಾನು ನೋಡೋದೆಲ್ಲ ಏನು ಬೇಕಾಗಿಲ್ಲ, ನೀವು ನೋಡಿ ಸಾಕು ಅಂತ ಹೇಳಿ ಶಾಂತಿ ಕೋಪ ಮಾಡ್ಕೊತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ಒಂದು ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.